ಈ ಕಾರ್ಯಕ್ರಮ ಗಡಕಾರಿ ಕರ್ಕೊಂಡ್ ಬರ್ಲಿಕ್ಕೆ ಹೋಗಿದ್ದೀವಿ ಖರ್ಗೆ ಅವ್ರು ನಮ್ಮ ವರಿಷ್ಠರೇ ಹೋದಾಗ ಬೆಟ್ಟಾಗಿರ್ಕ ಅಷ್ಟೇ ಅದನ್ನೇ ಭೇಟಿ ಸಹಜ ಬೇಟ ಹೊಸ ರಾಜಕೀಯ ಯಾವ್ದು ಲಕ್ಷಣ ಕಾಣ್ತಾ ಇಲ್ಲ ಹೇಳಿದ್ರೆ ಇಲ್ಲ ಹೊಸ ರಾಜಕೀಯ ಸಂಚಲನ ಆಗಲಿ ಹೊಸ ರಾಜಕೀಯ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ಲಕ್ಷಗಳು ನಮಗೇನು ಕಂಡು ಬರ್ತಾ ಇಲ್ಲ ಯಾರು ಯಾರು ಹಾಕ್ಯಾರ ವಿರೋಧ ಪಕ್ಷ ಹಾಕಿದ್ದಾರೆ ಹೈಕಮಾಂಡ್ ನಮ್ಮ ಪಕ್ಷದಿಂದ ಯಾವ್ದು ಇಲ್ಲ ವಿರೋಧ ಪಕ್ಷದತಿ ಎರಡು ಮೂರು ತಿಂಗಳಿಂದ ಹೇಳ್ತಿದಾರೆ ಇವತ್ತಲ್ಲ ಸೊ ಹೇಳಿ ಹೇಳ್ತಾರೆ ಸೊ ನಾವು ಕಾನೂನು ರೀತಿ ಹೋರಾಟ ಮಾಡೋಂಥ ನಿರ್ಧಾರ ಮಾಡಿದ್ದೇವೆ ಮಾಡಲಿ ಮಾಡ್ಲಿ ಮಾಡ್ಲಿಕ್ಕೆ ಅಂತಂದ್ರೆ ಇಲ್ಲ ಮಾಡ್ಬೋದು ಅವರು ಕೂಡ ಮಾಡಲಿಕ್ಕೆ ಅದಕ್ಕೆ ಮಾಡಲಿ ಹೊರಗೆ ಬರ್ತದೆ ಮಾಡಿದರೆ ಅವನ್ನೆಲ್ಲ ಮಾಡ್ತೀವಿ ಹೇಳಬೇಕಲ್ಲ ಯಾರು ಏನು ಎಲ್ಲಿ ಅಂತ ಹೇಳಿದಾಗ ಮುಂದೆ ಅದಕ್ಕೆ ಹೇಳಲಿಕ್ಕೆ ಆಗ್ತದೆ ಇನ್ನೂ ಅದು ಅರ್ಧ ಇದೆ ಅವನು ಪೂರ್ಣ ಹೇಳಿದಾಗ ಪೂರ್ಣ ಪ್ರಮಾಣದ ಪ್ರತಿಕ್ರಿಯೆ ನಾವು ಕೊಡ್ತೀವಿ ಯಾರು ಎಲ್ಲ ಅಧ ಗಂಟೆ ಒಂದ್ ಗಂಟೆ ಕೂತಿದ್ವಿ ಚರ್ಚೆ ಮಾಡಿದಿವೆ ಬಗ್ಗೆ ಚರ್ಚೆ ಮಾಡಿದ್ರೆ ಯಾವ್ದಿಲ್ಲ ಯಾವ್ದೇ ಹಗರಣ ಇಲ್ಲ ರಾಜಕೀಯ ನಮ್ಮ ಕೆಲವು ಸಮಸ್ಯೆಗಳನ್ನ ಚರ್ಚೆ ಮಾಡಿದ ಸಿಎಂ ಮಾಡೋರು ಮಾಡಾರ ಅದಕ್ಕೇನು ಅದು ಫ್ರೀಯಾಗಿ ಮಾಡ್ತಾರೆ ಅದೇನು ಅದಕ್ಕಿಂತ ದುಡ್ಡು ಬೇಕಾಗಿಲ್ಲ ಅವಶ್ಯಕತೆ ಇಲ್ಲ ಟ್ರೋಲ್ ಹಾಗೆ ಆಗ್ತಿದೆ ಅವ್ರು ಅಭಿಮಾನಿಗಳು ಮಾಡ್ತಾರೆ ಅದಕ್ಕೂ ಈ ಬದಲಾವಣೆಗೆ ಏನು ಸಂಬಂಧ ಇಲ್ಲ